ವೀಕ್ಷಕರ, ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನಲ್ಲಿ ಸಂಡೂರು ಹಾಗೂ ಜೆಎಸ್ಡಬ್ಲ್ಯೂ ಫೌಂಡೇಶನ್ ಸಹಯೋಗದಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಅಂಗವಾಗಿ ತಾಲೂಕು ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನದ ಕಾರ್ಯಕ್ರಮ ನಡೆಯಿತು. ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಸಂಡೂರು ಪಟ್ಟಣದ ಹೊಸ ಚಪ್ಪರದಾಳಿಯ ಹದಿನಾರನೇ ವಾರ್ಡಿನ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯು ತಾಲೂಕು ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ತಾಲೂಕಿಗೆ ಮೊದಲ ಸ್ಥಾನ ಪಡೆದಿದೆ. ಈ ಸಂದರ್ಭದಲ್ಲಿ ಸಂಡೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಅನ್ನಪೂರ್ಣ ಇ ತುಕಾರಾಂರವರು ಹಾಗೂ ಸಂಡೂರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಡಾಕ್ಟರ್ I R ಅಕ್ಕಿರವರು ಮತ್ತು ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದ ಶರಣಬಸಪ್ಪ ಕರಿಶೆಟ್ಟಿ ಮತ್ತು ವಿವಿಧ ಶಾಲೆಯ ಮುಖ್ಯ ಗುರುಗಳು ಹಾಗೂ ಮಕ್ಕಳು ಉಪಸ್ಥಿತರಿದ್ದರು. ಸರ್ಕಾರಿ ಶಾಲೆ ಉಳಿಸಿ, ಸರ್ಕಾರಿ ಶಾಲೆ ಬೆಳೆಸಿ. ಸಂಡೂರು ತಾಲೂಕು ವರದಿಗಾರರು ಕೆ ಕೆ ಮೆಹಬೂಬ್ ಪಾಷಾ, ಇದು Garuda News. ನಾನು ಮಲ್ಲೇಶ್ ಕಮತೂರು.
ವಿದ್ಯಾಭ್ಯಾಸ ಮುಗಿಸ್ತಾ ಅವನು ಬೆಂಗಳೂರಲ್ಲಿ ಇಂಜಿನಿಯರ್ ವಿದ್ಯೆ. ಇವತ್ತಿನವರೆಗೂ ಅವ್ನ ಮನೇಲಿ ಏನು ಹೇಳಿಲ್ಲ ಅವನು. ಅವ್ರ ತಂದೆ ತಾಯಿಗೆ ಯಾವ್ದ್ರ ಬಗ್ಗೆ ಸಂಶೋಧನೆ ಮಾಡ್ತಾ ಇದ್ದೀನಿ, ನಾನು ಏನ್ ಓದ್ತಾ ಇದ್ದೀನಿ ಅಂತ ಹೇಳಿಲ್ಲ ಅವನು. ಅವ್ರ ತಾಯಿಗೆ ಒಂದು ಕುತೂಹಲ, ಇವನ್ ಏನಪ್ಪ ಇಂಜಿನಿಯರ್ ಮುಗಿಸಿದ ತಕ್ಷಣ ಯಾವ್ದಾದ್ರು ಒಂದು ಕೆಲಸ ನೋಡ್ಕೊಂಡು ಆ ಇಲ್ಲೇ ನಮ್ ಜೊತೆ ಇರ್ಬೋದಾಗಿತ್ತು, ಒಬ್ಬೇ ಮಗ ಬಿಟ್ಟು ಇವನು ಇವತ್ತು ಫಾರಿನ್ಗೆ ಹೋಗ್ತಾ ಇದ್ದಾನೆ ಅಂತಂದ್ರೆ ನಾವೆಲ್ಲರೂ ಕೇಳಿದ್ವಿ ಅವನಿಗೆ, ಯಾಕೆ ನೀನ್ ಫಾರಿನ್ಗೆ ಹೋಗ್ತಾ ಇದೀ, ಇಲ್ಲೇ ಇದ್ದು ನಮ್ ದೇಶ ಸೇವೆ ಮಾಡ್ಬೋದಲ್ಲ ನೀನು, ನೀನ್ ಇರೋದು ಒಬ್ನೇ ಮಗ, ನೀನ್ ಯಾಕೆ ಅಲ್ಲಿ ಹೋಗ್ತೀಯ ಅಂತಂದ್ರೆ ಅವ್ನು ಹೇಳಿದ್ ಒಂದೇ ಒಂದ್ ಪ್ರಶ್ನೆ, ಆ ಅಮ್ಮ ನಾನೊಂದು ಏನೋ ಒಂದು ಹೊಸದಾದದ್ದು ಒಂದು ಸಂಶೋಧನೆ ಮಾಡ್ತಾ ಇದ್ದೀನಿ, ಆ ಸಂಶೋಧನೆ ಮಾಡೋದಕ್ಕೆ ನನಗಿಲ್ಲಿ ಭಾರತದಲ್ಲಿ ಅವಕಾಶ ಇಲ್ಲ, ಹೆಚ್ಚಿನ ಅವಕಾಶ ನನಗೆ ವಿದೇಶದಲ್ಲಿ ಸಿಗ್ತಾ ಇದೆ, ಅದಕ್ಕೆ ಪೂರಕವಾದಂತ ಎಲ್ಲ ಸೌಕರ್ಯಗಳು ವಿದೇಶಿ ಒಂದು ಯೂನಿವರ್ಸಿಟಿಯಲ್ಲಿ ನನಗೆ ಸಿಗ್ತಾ ಇದೆ, ನಾನು ಅಲ್ಲಿ ಹೋಗಿ ನಾನು ಇನ್ನೂ ಹೆಚ್ಚಿನ ಸಂಶೋಧನೆ ಮಾಡಿ ಅದನ್ನ ನಾನು ಸಕ್ಸಸ್ ಮಾಡಿ ಬಂದಿಲ್ಲ ಅಂದ್ರೆ ನಮ್ಮ ಭಾರತದ ಜನರಿಗೆ ಬಹಳ ಜನಕ್ಕೆ ಬಡ ಜನರಿಗೆ ಉಪಯೋಗ ಆಗ್ತದೆ ಅಂತ ಒಂದು ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತೇಳಿ ಅವ್ನು ಹೇಳಿದಾಗ ನನಗೆ ಬಹಳ ಖುಷಿ ಆಯ್ತು. ಅಂತ ಸಾವಿರಾರು ಮಕ್ಕಳು ನಿಮ್ಮಲ್ಲಿ ಕೂಡ ಇರ್ಬೋದು. ಯಾಕಂದ್ರೆ ಎಲ್ಲ ಉತ್ತರ ನೀವೆಲ್ಲ ಪಾಠಗಳಲ್ಲಿ ಓದಿರ್ತೀರಿ, ಹೌದಾ? ಎಲ್ಲ ಮಕ್ಕಳು ಓದಿರ್ತೀರಿ. ಅಂದ್ರೆ ನಮಗೆ ಪೂರ್ವದಲ್ಲಿ ಗೊತ್ತಿರ್ಲಿಲ್ಲ ಅಂತಲ್ಲ, ನಮ್ಮ ಹಿರಿಯರು ಕೂಡ ಇಂಥ ಎಲ್ಲ ಸಂಶೋಧನೆಗಳನ್ನು ಮಾಡಿದ್ರು. ನೀವು ರಾಮಾಯಣ ಮಹಾಭಾರತ ಎಲ್ಲ ಓದಿರ್ತೀರಲ್ಲ, ರಾಮಾಯಣ ಇದು ಕಾಲಘಟ್ಟದಲ್ಲಿ ನಮ್ಮ ಸೀತೆಯನ್ನ ರಾವಣ ತಗೊಂಡು ಹೋಗ್ತಾನೆ. ಯಾವ್ದ್ರಲ್ಲಿ ತಗೊಂಡು ಹೋಗ್ತಾನೆ? ಪುಷ್ಪಕ ವಿಮಾನದಲ್ಲಿ. ಅಂದ್ರೆ ಆಗಿನ ಕಾಲಮಾನದಲ್ಲಿ ಕೂಡ ವಿಮಾನ ಇತ್ತು ಅಂತೇಳಿ ನೀವೆಲ್ಲ ಹೋಗ್ತೀರಲ್ಲ, ಅವಾಗ ನಮ್ಮ ಹಿರಿಯರು ಕೂಡ ಇಂಥ ಸಂಶೋಧನೆಗಳಿಗೆ ಮುಂದಾಗ್ತಿದ್ರು ಅಂತಂದೇಳಿ ತಾವೆಲ್ಲ ಹೋಗ್ತೀರಿ, ಹೌದಾ? ಅದಾದ್ಮೇಲೆ ನಾನು ಒಂದು ನಿಮ್ಮ ವಯಸ್ಸಿನಾಗಿದ್ದಾಗ ನಾವೊಂದು ಮಾಯಾ ಬಜಾರ್ ಅಂತೇಳಿ ಒಂದು ಪಿಕ್ಚರ್ ನೋಡಿರ್ತೀವಿ. ಆ ಮಾಯಾ ಬಜಾರ್ ಪಿಕ್ಚರ್ ನಲ್ಲಿ ಆ ಆ ಚಲನಚಿತ್ರದ ನಾಯಕಿ ಶಶಿರೇಖಾ ಅಂತೇಳಿ ಆಕಿ, ಅವಳು ಏನ್ ಮಾಡ್ತಾಳೆ, ಅವಳು ಯಾರೋ ಒಬ್ಬರನ್ನ ಪ್ರೀತಿಸಿರ್ತಾಳೆ. ಅವ್ರ ಮನೇಲಿ ವಿರೋಧ ವ್ಯಕ್ತಪಡಿಸಿದಾಗ ಅವಳು ಓಡೋಡೋಗಿ ಬಾಗ್ಲಾಕೊಂಡು ಒಂದು ಮಾಯ ಪೆಟ್ಟಿಗೆಯನ್ನು ತೆಗೆದು ಅವಳು ಯಾರನ್ನ ಪ್ರೀತಿಸಿರ್ತಾಳೆ ಅವನ ಜೊತೆ ಮಾತಾಡ್ತಾಳೆ. ಅದು ಏನು ಈಗಿನ ಕಾಲದಲ್ಲಿ ನಾವ್ ಏನಂತೀವಿ ಅದನ್ನ? ಹಾ, ಕಂಪ್ಯೂಟರ್ ಅಂತೀವಿ, ಹೌದಲ್ಲ? ಅವಂದ್ರೆ ಅವಾಗ ಕೂಡ ಇಂಥವೆಲ್ಲ ಆವಿಷ್ಕಾರಗಳು ನಮ್ಮ ಹಿರಿಯರು ಮಾಡಿದ್ರು. ಅದಾದ ನಂತರ ನಾವು ಅದ ಆ ಸಂಪ್ರದಾಯನ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ಇನ್ನೂ ಹೆಚ್ಚಿನ ಒಂದು ಆವಿಷ್ಕಾರಗಳನ್ನು ನಾವೆಲ್ಲ ಇವತ್ತು ಮಾಡ್ತಾ ಇದೀವಿ, ಹೌದಲ್ಲ? ಇವತ್ತು ನಾನು ಆ, ಹೇಳ್ದೆ, ನಿಮ್ಮ ಕುತೂಹಲನ ಯಾವ ಶಿಕ್ಷಕರ ತಣಿಸೋದಿಲ್ಲ, ಅವನು ಉತ್ತಮ ಶಿಕ್ಷಕ ಅಲ್ಲ ಅಂತೇಳಿ ನಾನು ಇವತ್ತು ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ಮಕ್ಕಳ ಪ್ರತಿಯೊಂದು ಕುತೂಹಲನ್ನ ಒಬ್ಬ ಸಮರ್ಥವಾದ ಶಿಕ್ಷಕ ತಣಿಸ್ಬೇಕು. ಹಾಗೆ ನಾವು ಕೇಳಿದ ಪ್ರಶ್ನೆಗಳಿಗೆ ಸಮಾಧಾನವಾದ ಉತ್ತರ, ಸೂಕ್ತವಾದ ಉತ್ತರವನ್ನು ಕಂಡುಕೊಳ್ಳೋ ನಿಟ್ಟಿನಲ್ಲಿ ನಮ್ಮೆಲ್ಲ ಶಿಕ್ಷಕ ಸಮುದಾಯಗಳು ಕೆಲಸ ಮಾಡ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ದಿನನಿತ್ಯ ಮಕ್ಕಳು ಕೂಡ ಅಪ್ಡೇಟ್ ಆಗ್ತಾ ಇದ್ದಾರೆ, ಅವರು ಕೂಡ ಹೊಸ ಹೊಸ ಒಂದು ಪ್ರಶ್ನೆಗಳಿಗೆ ಆ, ತಯಾರಾಗ್ತಾ ಇದ್ದಾರೆ. ಅದನ್ನ ಉತ್ತರ ಕಂಡುಕೊಳ್ಳುವಂತ ಒಂದು ನಿಟ್ಟಿನಲ್ಲಿ ಕೂಡ ನಮ್ಮ ಮಕ್ಕಳು ಇವತ್ತೆಲ್ಲರೂ ಅವ್ರವ್ರು ಅನ್ನೋದು ಎಲ್ಲ ಮಕ್ಕಳು ಕೂಡ ಇವತ್ತು ತುಂಬಾ ಚೆನ್ನಾಗಿ ತಮ್ಮ ಓದಿನಲ್ಲಾಗಿರ್ಬೋದು, ತಮ್ಮ ಏನು ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಕೂಡ ಎಲ್ಲ ಮಕ್ಕಳು ಇವತ್ತು ಅತ್ಯಂತ ಚುರುಕಿನಿಂದ ಕೆಲಸ ಮಾಡ್ತಾ ಇದ್ದಾರೆ. ಈ ಮಕ್ಕಳ ಒಂದು ಕಲಿಕೆ ಒಂದು ಸಾಮರ್ಥ್ಯಕ್ಕೆ ತಕ್ಕನಾಗಿ ನಾವು ಕೂಡ ಇವತ್ತು ಅವರ ಒಂದು ವೇಗಕ್ಕೆ ನಾವು ಕೂಡ ಹೆಜ್ಜೆ ಹಾಕ್ಬೇಕಾಗಿದೆ ಇವತ್ತೆಲ್ಲ. ವಿತ್ ನಮ್ಮ ಪೋಷಕರು ಸೇರಿ ಮತ್ತು ಪಾಲಕ ಪೋಷಕರು ಮತ್ತು ಶಿಕ್ಷಕ ವೃಂದದವರು ಕೂಡ ಅವ್ರ ವೇಗಕ್ಕೆ ಇವತ್ತು ನಾವು ಹೆಜ್ಜೆ ಹಾಕ್ಬೇಕಾಗಿದೆ ಅಷ್ಟು.
ಈ ಇದು ಇಸ್ಕಾನ್ ಕಡೆಯಿಂದ ಸಪ್ಲೈ ಆಗುತ್ತೆ ಮೇಡಮ್. ಆ ಹಾಟ್ ಕೇಸಿಂದ ವಿಶೇಷ ಏನು ಮೇಡಮ್, ಸಿಕ್ಸ್ಟಿ.